ಹರೇ ಶ್ರೀನಿವಾಸ. ಈ ದಿವಸ ನಾನು ಶ್ರಾವಣ ಶುಕ್ರವಾರ ಅಂದರೆ ಸಂಪತ್ತು ಶುಕ್ರವಾರದ ದಿವಸ ಯಾವ ಥರ ಪೂಜೆಯನ್ನು ಮಾಡ್ಕೋಬೇಕು, ಲಕ್ಷ್ಮೀ ಪೂಜೆಯನ್ನು ಅಂತ ಸಿಂಪಲ್ಲಾಗಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಇದು ಉಪಯೋಗ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಯಾವ ಥರ ನಾವು ಪೂಜೆಯನ್ನು ಮಾಡ್ಕೋಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ ನೋಡಿರಿ, ನಾನು ಇನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಲಕ್ಷ್ಮೀ ಫೋಟೋ ಇಟ್ಕೊಂಡಿದ್ದೀನಿ. ಇದು ಕೊಲ್ಹಾಪುರದಲ್ಲಿ ತಂದಿರತಕ್ಕಂತಹ ಕೊಲ್ಹಾಪುರ ಮಹಾಲಕ್ಷ್ಮಿ ಫೋಟೋ. ಆಮೇಲೆ ಎಲ್ಲವನ್ನು ಇಟ್ಕೊಂಡಿದ್ದೀನಿ. ಹೂವು, ಗೆಜ್ಜೆ ವಸ್ತ್ರ, ಆಮೇಲೆ ಉಡಿ ತುಂಬೋದಕ್ಕೆ, ಆಮೇಲೆ ಅರಿಶಿನ ಕುಂಕುಮ, ವೀಳ್ಯದೆಲೆ, ಅಡಿಕೆ ಎಲ್ಲವನ್ನು ಇಟ್ಕೋಬೇಕು. ಆಮೇಲೆ ಇವಾಗ ನಾನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತೋರಿಸ್ತಾ ಹೋಗ್ತೀನಿ ಯಾವ ಥರ ಪೂಜೆಯನ್ನು ಮಾಡಬೇಕು ಅಂತ. ಕಳಸ ಕೂಡಿಸೋರಾದರೆ ನಾವು ಕಳಸ ಕೂಡಿಸ್ತೀವಿ, ಪ್ರತಿ ಶುಕ್ರವಾರ ಕೂಡಿಸ್ತೀವಿ ಕಳಸ ಅನ್ನೋರು ಈ ಥರದ್ದೊಂದು ತಮ್ಗೆಯನ್ನು ತೊಗೋಬೇಕು. ತಾಮ್ರದ್ದಾದರೂ ಪರವಾಗಿಲ್ಲ, ಬೆಳ್ಳಿದಾದರೂ ಪರವಾಗಿಲ್ಲ. ಈ ಥರ ತಮಗೆ ತೊಗೊಂಡು ಇದಕ್ಕೆ ನಾವೀಗ ಏನೇನನ್ನು ಹಾಕಬೇಕು ಅಂತ ನೋಡೋಣ. ಮೊದಲಿಗೆ ಈ ಥರ ಅರಿಶಿನವನ್ನು ಹಚ್ಕೋಬೇಕು. ಈ ಥರ ಎಲ್ಲ ಕಡೆ ಹಚ್ಕೊಂಡಾದಮೇಲೆ ಇದರೊಳಗಡೆ ಏನೇನು ಹಾಕಬೇಕು ಅಂತ ತೋರಿಸ್ತೀನಿ ನಿಮಗೆ. ಈಗ ನೀರನ್ನು ಹಾಕಿದ್ದೀನಿ ತಮ್ಗೆಯಲ್ಲಿ. ಆಮೇಲೆ ಅರಿಶಿಣ, ಕುಂಕುಮ, ಸ್ವಲ್ಪ ಮಂತ್ರಾಕ್ಷತೆ ಕಾಳು ಹಾಕಿಬಿಟ್ಟು ಒಂದು ಕಾಯಿನನ್ನು ಹಾಕಬೇಕು. ಆಮೇಲೆ ಒಂದು ಅಡಿಕೆ ಬೆಟ್ಟ, ಆಮೇಲೆ ಒಂದು ಈ ಥರದ್ದು ಅರಿಶಿನ ಬೇರು ಅದನ್ನು ಹಾಕಬೇಕು. ಹಾಕಿ ಕಳಸವನ್ನು ರೆಡಿ ಮಾಡ್ಕೋಬೇಕು. ಆಮೇಲೆ 5 ವೀಳ್ಯದೆಲೆ ತೊಗೋಬೇಕು. ಈ ಥರ ಕಳಸವನ್ನು ಕೂಡಿಸ್ಕೊಂಡು ನೀವು ಕಳಸಕ್ಕೆ ಮುಖವಾಡವನ್ನು ಇಡ್ಬೋದು, ಇಲ್ಲಾಂದರೆ ಹೀಗೆ ಪೂಜೆ ಮಾಡೋರು ಮಾಡ್ಬೋದು, ಏನು ತೊಂದರೆ ಇಲ್ಲ. ನೋಡಿರಿ, ನಾನಿಲ್ಲೆಲ್ಲ ಅಲಂಕಾರವನ್ನು ಮಾಡಿದ್ದೀನಿ. ಕಾಯಿ ಇಟ್ಬಿಟ್ಟು ಕಾಯಿಗೇ ಮುಖವಾಡವನ್ನು ಇಟ್ಟಿದ್ದೀನಿ. ಮುಖವಾಡ ಇಟ್ಟರೂ ಇಡ್ಬೋದು, ಇಲ್ಲದೇ ಇದ್ದರೆ ಬರೀ ಕಾಯಿಗೇ ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೋಬೋದು. ಲಕ್ಷ್ಮೀದೇವಿ ಮುಖವಾಡವನ್ನು ಇಟ್ಬಿಟ್ಟು ಹೂವುಗಳಿಂದ, ಗೆಜ್ಜೆ ವಸ್ತ್ರದಿಂದ ಅಲಂಕಾರವನ್ನು ಮಾಡಿದ್ದೀನಿ. ಈ ಥರ ನೀವು ಲಕ್ಷ್ಮಿಯನ್ನು ಕೂಡಿಸ್ಕೋಬೇಕು. ನೋಡಿರಿ, ಇಲ್ಲಿ ನಾನೆಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ಅಲಂಕಾರವನ್ನು ಮಾಡಿಕೊಂಡು ವಿಧ ವಿಧವಾದಂತಹ ಹೂಗಳಿಂದ ಲಕ್ಷ್ಮೀದೇವಿಯನ್ನು ಅಲಂಕಾರವನ್ನು ಮಾಡಬೇಕು. ಎಷ್ಟು ಸಾಧ್ಯನೋ ಅಷ್ಟು ನೀವು ಅಲಂಕಾರವನ್ನು ಮಾಡಿರಿ, ಆಭರಣಗಳನ್ನು ಹಾಕಿರಿ. ನೀವು ಹಾಕ್ಕೊಂಡಿರೋ ಆಭರಣ ಏನಾದ್ರು ಹಾಕ್ತೀನಿ ಲಕ್ಷ್ಮೀದೇವಿಗೆ ಅಂತಂದರೆ ಅದನ್ನು ಒಂದು ಸಲ ತೊಳೆದ್ಬಿಟ್ಟು ಹಾಕಬೇಕಾಗತ್ತೆ ದೇವ್ರಿಗೆ ಹಾಕುವಾಗ. ಯಾಕಂದರೆ ನಾವು ಅದನ್ನು ಮೈಮೇಲೆ ಹಾಕ್ಕೊಂಡಿರ್ತೀವಲ್ವ, ಹಾಗಾಗಿ ಅದನ್ನು ತೊಳೆದ್ಬಿಟ್ಟು ಲಕ್ಷ್ಮೀದೇವಿಗೆ ಹಾಕಬೇಕು. ಒಳ್ಳೆ ಸುವಾಸನೆ ಇರ್ತಕ್ಕಂತಹ ಹೂವನ್ನು ತಂದು ನಾವು ಲಕ್ಷ್ಮೀದೇವಿಯನ್ನು ಈ ಥರ ಕೂಡಿಸ್ಕೋಬೇಕು.
ನೋಡ್ರಿ, ಮೊದಲಿಗೆ ಪೀಠವನ್ನು ಹಾಕ್ಕೋಬೇಕು. ಆಮೇಲೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕ್ಕೋಬೇಕು. ನೀವು ಬೇಕಾದರೆ ಬರೀ ಮಣೆ ಮೇಲೇ ಅಕ್ಕಿಯನ್ನು ಹಾಕಿ ಲಕ್ಷ್ಮೀದೇವಿನ ಕೂಡಿಸ್ಬೋದು. ಇಲ್ಲಾಂದರೆ ತಟ್ಟೆಯಲ್ಲಿ ಈ ಥರ ಅಕ್ಕಿಯನ್ನು ಹಾಕಿ ಆಮೇಲೆ ತಂಬಿಗೆಯನ್ನು ಇಟ್ಟು ಕಳಸವನ್ನು ಇಟ್ಕೊಂಡು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳ್ಕೊಂಡು ಆವಾಹನೆಯನ್ನು ಮಾಡಿಕೊಂಡು ಅದ್ರ ಮೇಲ್ಗಡೆ 5 ವೀಳ್ಯದೆಲೆಯನ್ನು ಇಟ್ಟು ನಾನು ಕಾಯಿಯನ್ನು ಇಟ್ಟು ಕಾಯಿಗೆ ಮುಖವಾಡವನ್ನು ಇಟ್ಟು ಅಲಂಕಾರವನ್ನು ಮಾಡಿದ್ದೀನಿ. ಈ ಥರ ಕಳಸವನ್ನು ಕೂಡಿಸ್ಕೊಳ್ಳೋರು ಕೂಡಿಸ್ಕೋಬೋದು. ನಮ್ಮ ಮನೆಯಲ್ಲಿ ಕಳಸ ಕೂಡಿಸೋ ಪದ್ಧತಿ ಇಲ್ಲ ಅನ್ನೋರು ಇನ್ನೊಂದು ಪದ್ಧತಿಯನ್ನು ನಿಮಗೆ ಹೇಳ್ಕೊಡ್ತೀನಿ. ಈ ಥರದ್ದೊಂದು ಬಟ್ಲು ಅಥವಾ ಏನಿದೆಯೋ ನಿಮ್ಮ ಮನೆಯಲ್ಲಿ ಆ ಥರದ್ದೊಂದು ತೊಗೊಂಡು ಇದಕ್ಕೆ ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ ಕಾಳು ಹಾಕಿ ಹೂವನ್ನು ಹಾಕಿ ನೋಡಿರಿ, ಈ ಥರ ಕಾಯಿನ್ಸ್ ಇರುತ್ತಲ್ಲ ಅದನ್ನು ಇದರೊಳಗೆ ಹಾಕಿಬಿಡ್ಬೇಕು. ನಾನಿಲ್ಲಿ ಸ್ವಲ್ಪ ಕಾಯಿನ್ಸನ್ನು ಎತ್ತಿಟ್ಕೊಂಡಿರ್ತೀನಿ ಯಾವಾಗಲೂ, ಲಕ್ಷ್ಮೀದೇವಿ ಪೂಜೆಗೆ ಬರುತ್ತೆ ಅಂತ. ಈ ಥರ ಬೇಕಾದರೆ ನೀವು ಲಕ್ಷ್ಮಿಯನ್ನು ಪೂಜೆ ಮಾಡ್ಕೋಬೋದು. ಲಕ್ಷ್ಮಿಯನ್ನು ಯಾವ ಥರನಾದರೂ ಪೂಜೆಯನ್ನು ಇದೇ ಥರ ಕಳಸವನ್ನು ಕೂಡಿಸ್ಬೇಕು ಅಂತ ಇಲ್ಲ. ನೀವು ಬರೀ ಫೋಟೋವನ್ನು ಇಟ್ಬಿಟ್ಟು ಎಲ್ಲ ಅಲಂಕಾರವನ್ನು ಮಾಡಿ ನೀವು ಪೂಜೆಯನ್ನು ಮಾಡ್ಬೋದು, ಫೋಟೋ ಪೂಜೆಯನ್ನು ಮಾಡ್ಬೋದು. ಇಲ್ಲ ಈ ಥರ ಕಳಸವನ್ನು ಕೂಡಿಸ್ತೀವಿ, ನಮ್ಮ ಮನೇಲಿ ಪದ್ಧತಿ ಇದೆ, ನಾವು ಶುಕ್ರವಾರ ಶುಕ್ರವಾರ ಕಳಸವನ್ನು ಕೂಡಿಸ್ತೀವಿ ಅನ್ನೋರು ಈ ಥರ ಕಳಸವನ್ನು ಕೂಡಿಸ್ಕೋಬೇಕು. ಈ ಥರನೂ ಮಾಡ್ಕೋಬೋದು. ಇದರಲ್ಲೇ ಎಲ್ಲ ಹಾಕಿಬಿಟ್ಟು ಕಾಯಿನ್ಸು ಇದನ್ನು ನೀವು ಈ ಥರ ಇಟ್ಬಿಟ್ಟು ನೀವು ಇದಕ್ಕೇ ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ ಎಲ್ಲ ಹಾಕಿ ಇದಕ್ಕೆ ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ ನೀವು ಲಕ್ಷ್ಮಿಯನ್ನು ಆವಾಹನೆಯನ್ನು ಮಾಡಿಕೊಂಡು ನೀವು ಪೂಜೆಯನ್ನು ಮಾಡ್ಬೋದು. ಮುಖವಾಡವನ್ನು ಇದಕ್ಕೂ ಇಟ್ಟು ಪೂಜೆಯನ್ನು ಮಾಡ್ಬೋದು. ಹಾಗೂ ಮಾಡ್ಬೋದು, ಹಿಂಗೂ ಮಾಡ್ಬೋದು. ನಿಮ್ಮ ಅನುಕೂಲ ಹೆಂಗಾಗುತ್ತೋ ಆ ಥರ ಪೂಜೆಯನ್ನು ಮಾಡ್ಕೊಳ್ಳಿ. ಆಮೇಲೆ ಲಕ್ಷ್ಮೀ ದೇವಿಗೆ ಹುರ್ಗಡ್ಲೆ ಸಕ್ಕರೆ ಅಂದರೆ ಪುಟಾಣಿ ಸಕ್ಕರೆ ಅಂತೀವಲ್ವ, ಅದು ಹುರ್ಗಡ್ಲೆ ಸಕ್ಕರೆ ಲಕ್ಷ್ಮೀ ದೇವಿಗೆ ನೈವೇದ್ಯಕ್ಕೆ ಇಡಬೇಕು. ಪ್ರತಿ ಶುಕ್ರವಾರನೂ ಇಡಬೇಕು ಪೂಜೆ ಮಾಡುವಾಗ, ಲಕ್ಷ್ಮೀ ಪೂಜೆ ಮಾಡುವಾಗ. ಯಾಕಂದರೆ ಹುರ್ಗಡ್ಲೆ ಪುಟಾಣಿ ಏನಂತೀವಲ್ವ, ಅದು ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಯಾದಂತಹದ್ದು. ಹಾಗಾಗಿ ಪುಟಾಣಿ ಸಕ್ಕರೆಯನ್ನು ನಾನು ಇಡ್ತಾಯಿದ್ದೀನಿ. ನೀವು ಪುಟಾಣಿ ಸಕ್ಕರೆಯನ್ನು ಇಡ್ರಿ. ಹಣ್ಣಿದ್ರೆ ಹಣ್ಣಿಡ್ರಿ, ಬಾಳೆಹಣ್ಣು ಏನಿದೆಯೋ ಅದನ್ನ ನೈವೇದ್ಯಕ್ಕೆ ಇಡ್ರಿ. ಇಲ್ಲ ಅಂದರೆ ಏನೂ ಚಿಂತೆ ಇಲ್ಲ, ಪುಟಾಣಿ ಸಕ್ಕರೆಯನ್ನು ನೈವೇದ್ಯ ಮಾಡಿದ್ರೂ ಸಾಕು ಲಕ್ಷ್ಮೀ ದೇವಿಗೆ. ಆಮೇಲೆ ಲಕ್ಷ್ಮೀ ದೇವಿಗೆ ಅರಿಶಿನ ಕುಂಕುಮವನ್ನು ಏರಿಸಿ ಪೂಜೆಯನ್ನು ಮಾಡಬೇಕು. ಲಕ್ಷ್ಮಿಯನ್ನು ಆವಾಹನೆಯನ್ನು ಮಾಡ್ಕೋಬೇಕು. ನೀವು ಈ ಥರ ಇಟ್ಬಿಟ್ಟು ಕಳಸ ಪಕ್ಕದಲ್ಲಿ ಈ ಥರನೂ ಕಾಯಿನ್ಸನ್ನು ಇಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ಅದಕ್ಕೆ ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ, ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ ಹೂವು ಏರಿಸಿ ಪೂಜೆಯನ್ನು ಮಾಡ್ಕೋಬೋದು. ಎರಡೂ ಥರ ತೋರಿಸ್ತಾ ಇದ್ದೀನಿ, ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದು ಮಾಡಿ. ಎರಡೂ ಆಗಲ್ವಾ ಬೇಡ, ಬರೀ ಫೋಟೋವನ್ನು ಇಟ್ಬಿಟ್ಟು ಲಕ್ಷ್ಮೀ ಫೋಟೋವನ್ನು ಇಟ್ಟು ನೀವು ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡ್ಕೋಬೋದು. ನಾನು ಅದೇ ಥರನೇ ಮಾಡೋದು ಶುಕ್ರವಾರಗಳಲ್ಲಿ, ಅದೇ ಥರ ಮಾಡಿ ವಿಶೇಷವಾಗ್ಲೂ ನಾನು ಅದೇ ಥರನೇ ಪೂಜೆಯನ್ನು ಮಾಡ್ತೀನಿ. ಫೋಟೋಕ್ಕೆ ಪೂಜೆಯನ್ನು ಮಾಡಿ ನಾನು ಕುಂಕುಮಾರ್ಚನೆಯನ್ನು ಮಾಡ್ತೀನಿ. ಈಗ ಅರಿಶಿನ ಕುಂಕುಮವನ್ನು ಏರಿಸಿ ಪೂಜೆಯನ್ನು ಮಾಡೋಣ ಅಂತ ಫಸ್ಟು ಸಂಕಲ್ಪವನ್ನು ಮಾಡ್ಕೊಳ್ಳೋಣ.
ಕೈಯಲ್ಲಿ ಮಂತ್ರಾಕ್ಷತೆ ಹೂವನ್ನು ಹಿಡ್ಕೊಂಡು ಸಂಕಲ್ಪವನ್ನು ಮಾಡ್ಕೋಬೇಕು. ಶುಭಾಭ್ಯಾಂ ಶುಭ ಶೋಭನೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೇ ಗೋದಾವರ್ಯಾಃ ದಕ್ಷಿಣೆ ತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ. ಆಮೇಲೆ ಸಂವತ್ಸರವನ್ನು ಹೇಳ್ಕೊತ ಹೋಗಬೇಕು. ಶೋಭನನಾಮ ಸಂವತ್ಸರ ದಕ್ಷಿಣಾಯಣೆ ವರ್ಷ ಋತು ಶ್ರಾವಣ ಮಾಸೆ ಶುಕ್ಲಪಕ್ಷೆ ಬಿದಿಗೆ ತಿಥೌ, ಶುಕ್ರವಾರ ಬಿದಿಗೆ ಬಂದಿದೆ, ಹಾಗಾಗಿ ಬಿದಿಗೆ ತಿಥೌ, ಪೂರ್ವ ಫಲ್ಗುಣಿ ನಕ್ಷತ್ರ ಭೃಗುವಾಸರ ಅಂದರೆ ಶುಕ್ರವಾಸರ, ಶಿವಯೋಗ ಕೌರವಕರಣ ಮಮ ಅಂದ್ಕೊಂಡು ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀ ಮಹಾಲಕ್ಷ್ಮೀ ಪ್ರೀತ್ಯರ್ಥಂ ಶ್ರಾವಣ ಮಾಸ ಪ್ರಯುಕ್ತ ಶ್ರೀ ಮಹಾಲಕ್ಷ್ಮೀ ಸಮೇತ. ಯಾರು ಕುಂಕುಮಾರ್ಚನೆಯನ್ನು ಮಾಡ್ತೀರೋ ಅವರು ನಾನೀಗ ಹೇಳೋದನ್ನು ಹೇಳ್ಕೊಳ್ಳಿ. ಲಕ್ಷ್ಮೀ ಅಷ್ಟೋತ್ತರ ಕುಂಕುಮಾರ್ಚನ ಅಥ ಕಳಶ ಪೂಜನಾಂಚ ಕರಿಷೆ ಅಂತ ಹೇಳ್ಕೊಂಡು ಅಕ್ಷತೆ ಹೂವನ್ನು ನೀರು ಹಾಕಿಬಿಟ್ಟು ಒಂದು ಬಟ್ಲಲ್ಲಿ ಬಿಟ್ಬಿಡಿ. ಸಂಕಲ್ಪವನ್ನು ಮಾಡ್ಕೊಂಡಾದಮೇಲೆ ಅರಿಶಿನ ಕುಂಕುಮವನ್ನು ಲಕ್ಷ್ಮೀದೇವಿಗೆ ಏರಿಸ್ಬೇಕು. ತುಪ್ಪದ ದೀಪಗಳು ಎಷ್ಟಾದರೂ ದೀಪಗಳನ್ನು ಹಚ್ಚಿಡ್ಬೋದು ನೀವು. ಆಮೇಲೆ ಲಕ್ಷ್ಮೀ ದೇವಿಯನ್ನು ಕರಿಬೇಕು, ಕರೆದು ಕೂಡಿಸ್ಬೇಕು. ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ, ಬಹಳ ಕರುಣದಿಂದ ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ ಅಂತ ಹೇಳಿ ಲಕ್ಷ್ಮೀ ದೇವಿನ ಕರೆದು ಕೂಡಿಸಿ ಪೂಜೆಯನ್ನು ಮಾಡಿಬಿಟ್ಟು ನಾವು ಆಮೇಲೆ ಲಕ್ಷ್ಮೀ ದೇವಿಗೆ ಉಡಿಯನ್ನು ತುಂಬಬೇಕು. ಉಡಿ ತುಂಬೋದನ್ನು ತೋರಿಸ್ಕೊಡ್ತೀನಿ ಈಗ ನಿಮಗೆ ನಾನು. ನೋಡಿರಿ, ಒಂದು ಬ್ಲೌಸ್ ಪೀಸ್ ತೊಗೋಬೇಕು. ಆಮೇಲೆ ಅಕ್ಕಿ, ಅಡಿಕೆ, ಅರಿಶಿನ ಬೇರು, ಬಳೆ, ಆಮೇಲೆ ದಕ್ಷಿಣೆ, ಇದಿಷ್ಟನ್ನು ಇಟ್ಕೋಬೇಕು. ಬರೀ ಅಕ್ಕಿ ಅಡಿಕೆ ತುಂಬಿದ್ರೂ ಸಾಕು ಉಡಿಯನ್ನು. 5 ಬೊಕ್ಸೆ ಅಕ್ಕಿಯನ್ನು ಉಡಿಯನ್ನು ತುಂಬಬೇಕು.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಈ ಥರ ಅಕ್ಕಿಯನ್ನು ಉಡಿ ತುಂಬಬೇಕು ಲಕ್ಷ್ಮೀದೇವಿಗೆ. ಉಡಿ ತುಂಬಿದ ಮೇಲೆ ಹಣ್ಣು ಕಾಯಿ ಏನೇನು ಇಟ್ಟಿರ್ತೀರೋ ನೀವು ಎಲ್ಲವನ್ನು ನೈವೇದ್ಯವನ್ನು ಮಾಡಬೇಕು ಲಕ್ಷ್ಮೀದೇವಿಗೆ. ನೈವೇದ್ಯ ಮಾಡಿದ್ಮೇಲೆ ಆರತಿಯನ್ನು ಮಾಡಬೇಕು. ಕುಂಕುಮಾರ್ಚನೆಯನ್ನು ಮಾತ್ರ ಮರಿಬೇಡ್ರಿ. ಪ್ರತಿ ಶುಕ್ರವಾರನೂ ಇದು ಯಾವುದು ಮಾಡದೇ ಇದ್ದರೂ ಪರವಾಗಿಲ್ಲ, ನೀವು ಕಳಸವನ್ನು ಕೂಡಿಸದೇ ಇದ್ದರೂ ಪರವಾಗಿಲ್ಲ, ಫೋಟೋ ಪೂಜೆಯನ್ನು ಮಾಡಿಕೊಂಡು ಕುಂಕುಮಾರ್ಚನೆಯನ್ನು ಮಾತ್ರ ಮಾಡೋದನ್ನು ಮರಿಬೇಡಿ. ಸಂಪತ್ ಶುಕ್ರವಾರ ಕುಂಕುಮಾರ್ಚನೆ ತುಂಬ ಶ್ರೇಷ್ಠ. ನೋಡಿರಿ, ನಾನಿಲ್ಲಿ ಒಂದು ಪುಟ್ಟ ಪ್ಲೇಟ್ ತೊಗೊಂಡಿದ್ದೀನಿ, ಅದರಲ್ಲಿ ಕುಬೇರ ಲಕ್ಷ್ಮಿ ಕಾಯಿನ್ನು ಇಟ್ಟಿದ್ದೀನಿ. ಇದು ನಮ್ಮ ಮನೇಲಿದೆ. ಈ ಥರ ಕಾಯಿನನ್ನು ಇಟ್ಟು ಕುಂಕುಮಾರ್ಚನೆಯನ್ನು ಮಾಡಬೇಕು. ನಾನು ಪ್ರತಿ ಶುಕ್ರವಾರ ತಪ್ಪದೇ ಮಾಡ್ತೀನಿ. ಇದಕ್ಕೆ ಅರಿಶಿನ ಕುಂಕುಮವನ್ನು ಏರಿಸಿ ಅರ್ಚನೆ ಮಾಡೋದು. ಅಷ್ಟೋತ್ತರದ್ದು ಬುಕ್ ಇರುತ್ತಲ್ವ, ಲಕ್ಷ್ಮೀ ಅಷ್ಟೋತ್ತರವನ್ನು ಅರ್ಚನೆಯನ್ನು ಮಾಡಬೇಕು. ಬರೀ ಕುಂಕುಮವನ್ನು ಈ ಥರ ಕೈಯಲ್ಲಿ ಹಿಡ್ಕೊಂಡು ಈ ಉಂಗುರದ ಬೆರಳಿನಿಂದ ಅರ್ಚನೆಯನ್ನು ಮಾಡಬೇಕು ಯಾವಾಗ್ಲೂ. ಇವು ಯಾವ ಬೆಟ್ಟುಗಳನ್ನು ಬಳಸಬಾರ್ದು. ಈ ಥರ ಬೆರಳಿನಲ್ಲಿ ಕುಂಕುಮವನ್ನು ತಗೊಂಡು ಅರ್ಚನೆಯನ್ನು ಮಾಡಬೇಕು. ಅಷ್ಟೋತ್ತರ ಬುಕ್ ಇರುತ್ತಲ್ವ, ಅದರಲ್ಲಿ ಲಕ್ಷ್ಮೀ ಅಷ್ಟೋತ್ತರ ಅಂತ ಇರುತ್ತೆ, ಅದನ್ನು ನೋಡಿಕೊಂಡು ನೀವು ಕುಂಕುಮಾರ್ಚನೆಯನ್ನು ಮಾಡ್ಕೋಬೇಕು. ಎಲ್ಲ ಮಾಡಿದ್ಮೇಲೆ ಆರತಿಯನ್ನು ಮಾಡಬೇಕು. ಆರುತಿ ಬೆಳಗಿರೆ ನಾರಿಯರು ಬೆಗಾದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ, ಹಾಡುತ್ತ ಪಾಡುತ್ತ ಜಾಣೆಯರೆಲ್ಲರೂ ಆದಿನಾರಾಯಣನ ಪ್ರಿಯಳಿಗೆ. ಆರುತಿ ಬೆಳಗಿರೆ ನಾರಿಯರು ಬೆಗಾದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ. ಲಕ್ಷ್ಮಿ ಆರತಿ ಹಾಡುಗಳು ಈಗಾಗಲೇ ನಾನು ಹಾಕಿದ್ದೀನಿ ವೀಡಿಯೋಸು, ಅದರ ಲಿಂಕನ್ನು ಇದರಲ್ಲಿ ಹಾಕ್ತೀನಂತೆ. ನಿಮ್ಗೆ ಯಾವುದಾಗುತ್ತೋ ಅದು ಲಕ್ಷ್ಮೀದೇವಿ ಆರತಿ ಹಾಡನ್ನು ಹೇಳ್ಕೊಳ್ಳಿ. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ, ಶುದ್ಧ ಸ್ನಾನವ ಮಾಡಿ ಗೌರಿಯ ವಜ್ರಪೀಠದಿ ಕುಳಿಸಿರೆ, ತಿದ್ದಿ ತಿಲಕವ ತೀಡಿದಂಥ ಶುಕ್ರವಾರದ ಲಕ್ಷ್ಮಿಗೆ, ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ಇಷ್ಟನ್ನು ಹೇಳ್ಕೊಂಡು ಆರತಿ ಹಾಡನ್ನು ಹೇಳಿ ಆರತಿಯನ್ನು ಕೆಳಗಡೆ ಇಳಿಸ್ಬಿಡ್ಬೇಕು. ಇದಿಷ್ಟು ಮಾಡಾದಮೇಲೆ ಲಕ್ಷ್ಮೀ ದೇವಿಗೆ ನಮಸ್ಕಾರ, ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ, ಏನಾದರೂ ತಪ್ಪು ಮಾಡಿದರೆ ಕ್ಷಮಿಸಮ್ಮ ಅಂತ ಲಕ್ಷ್ಮೀದೇವಿನ ಕೇಳಿಕೊಂಡು ವರವನ್ನು ಕೇಳಬೇಕು. ವರ ಕೊಡೋ ಹಾಡನ್ನು ನಾನು ಇನ್ನೊಂದು ದಿನ ಹಾಡಿಬಿಟ್ಟು ಹಾಕ್ತೀನಂತೆ ವಿಡಿಯೋ ಮಾಡಿ. ಇದಿಷ್ಟು ಶುಕ್ರವಾರ ಅಂದರೆ ಸಂಪತ್ತು ಶುಕ್ರವಾರ, ಶ್ರಾವಣ ಶುಕ್ರವಾರ ಹೇಗೆ ಪೂಜೆಯನ್ನು ಮಾಡ್ಕೋಬೇಕು ಅಂತ ಸಿಂಪಲ್ಲಾಗಿ ತೋರಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ರಿ, ಹೇಳ್ತೀನಂತೆ.
ಕಳಸವನ್ನು ಕೂಡಿಸ್ಲೇಬೇಕು ಅಂತ ಏನು ನಿಯಮ ಇಲ್ಲ. ಯಾರ ಮನೆಯಲ್ಲಿ ಕೆಲವ್ರ ಮನೆಗಳಲ್ಲಿ ಕಳಸವನ್ನು ಕೂಡಿಸೋದಿಲ್ಲ, ಹಾಗಾಗಿ ನೀವು ಫೋಟೋ ಪೂಜೆಯನ್ನು ಕೂಡ ಮಾಡ್ಕೋಬೋದು. ಫೋಟೋ ಪೂಜೆಯನ್ನು ಮಾಡಿಕೊಂಡು ಈಗ ಏನೇನು ಹೇಳಿದ್ದೀನೋ ಎಲ್ಲವನ್ನು ಮಾಡಿ ನೀವು ನೈವೇದ್ಯವನ್ನು ಮಾಡಿ ಉಡಿಯನ್ನು ತುಂಬಿ ಕುಂಕುಮಾರ್ಚನೆಯನ್ನು ಮಾಡಿಕೊಂಡು ಆರತಿಯನ್ನು ಮಾಡಿದ್ರೂ ಸಾಕು. ನೀವು ಇದಿಷ್ಟು ಮಾಡಿಕೊಂಡ್ರೂ ಸಾಕು. ಇಲ್ಲ ಕಳಸವನ್ನು ಕೂಡಿಸ್ತೀವಿ ಅನ್ನೋರು ನೀವು ಕಳಸವನ್ನು ಇದೇ ಪ್ರಕಾರವಾಗಿ ಕೂಡಿಸ್ಕೊಂಡು ಪೂಜೆಯನ್ನು ಮಾಡ್ಕೋಬೋದು. ಇದಿಷ್ಟು ಸಂಪತ್ತು ಶುಕ್ರವಾರ, ಶ್ರಾವಣ ಶುಕ್ರವಾರ ಲಕ್ಷ್ಮೀ ಪೂಜೆಯನ್ನು ಹೇಗೆ ಮಾಡಬೇಕು ಅಂತ ತೋರಿಸ್ಕೊಟ್ಟಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.